ಮೂರು ನಮ್ಮ ಸನಾತನ ಧರ್ಮದ ಒಂದು ರಾಮ ಜನ್ಮಭೂಮಿ, ಕಾಶಿ ವಿಶ್ವನಾಥ, ಮಥುರಾ ಶ್ರೀಕೃಷ್ಣ, ಈ ಮೂರು ನಾವು ಮುಕ್ತ ಮಾಡುವಂಥದ್ರಲ್ಲಿ ಈಗಾಗಲೇ ಅಯೋಧ್ಯೆ ರಾಮ ಮಂದಿರದ ಒಂದು ಮುಕ್ತ ಆಗಿದೆ. ಮುಂದಿನ ದಿವಸಗಳಲ್ಲಿ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ವಿಶ್ವಾಸ ಇದೆ, ಕಾಶಿ ವಿಶ್ವನಾಥನ ದೇವಸ್ಥಾನವೂ ಮುಕ್ತ ಆಗ್ತದೆ. ಅದೇ ರೀತಿ ಮಥುರಾ ಶ್ರೀಕೃಷ್ಣನ ದೇವಸ್ಥಾನವೂ ಮುಕ್ತ ಆಗ್ತದೆ. ಮತ್ತು ಈ ದೇಶದಲ್ಲಿ ಎಲ್ಲಿ ನೋಡಿದ್ರೂ ಸಹ ಹಿಂದೂ ದೇವಸ್ಥಾನಗಳನ್ನು ಕೆಡವೇನೆ ಮಸೀದಿ ಕಟ್ಟಿದ್ದಾರೆ. ಅಂದರೆ ಏನದರ ಅರ್ಥ, ಅವರು ಏನು ಸಂಕೇತ ಕೊಡ್ಬೇಕಂತ ಹೇಳಿ ಈ ಮತಾಂಧ ಇಸ್ಲಾಂ ಮೂಲಭೂತವಾದಿಗಳು ನಾವು ಭಾರತದ ಸ್ವಾಭಿಮಾನ ಹಿಂದೂಗಳ ಮೇಲೆ ನಾವು ಗೆದ್ದಿದ್ದೀವಿ, ಅವ್ರನ್ನ ನಮ್ಮ ಒತ್ತೆಯಾಳೊಳಗಾಗಿ ಅವ್ರನ್ನ ನಾವು ಇಟ್ಕೊಂಡಿದ್ದೀವಿ ಅನ್ನೋಂಥ ಸಂಕೇತ ಕೊಡಲಿಕ್ಕೆ ಹಿಂದೂ ದೇವಸ್ಥಾನಗಳ ಮೇಲೆ ಅವರು ದಾಳಿ ಮಾಡಿದ್ದಾರೆ. ಮತ್ತು ಹಿಂದೂ ದೇವಸ್ಥಾನಗಳಲ್ಲಿ ಅಂದಿನ ಕಾಲದಲ್ಲಿ ಸಾಕಷ್ಟು ವಜ್ರ ವೈಡೂರ್ಯ ಐಶ್ವರ್ಯ ಇದ್ದಂಥದ್ದು. ಯಾಕಂದರೆ ಎಲ್ಲ ರಾಜ ಮಹಾರಾಜರು ನಮ್ಮ ದೇಶದಲ್ಲೆಲ್ಲ ಹಿಂದೂ ಏನು ರಾಜ ಮಹಾರಾಜರಿದ್ದರು ಅವರು ಎಲ್ಲರೂ ದೈವಭಕ್ತರಾಗಿದ್ದರು. ಹೀಗಾಗಿ ಎಲ್ಲ ದೇವಸ್ಥಾನಗಳಿಗೆ ಏನು ತಮ್ಮ ರಾಜ್ಯದ ಒಂದೇನು ಹಣ ಬರ್ತದೆ ಅದರಲ್ಲಿ ದೇವಸ್ಥಾನಕ್ಕೆ ಅರ್ಪಣೆ ಮಾಡುವಂಥದ್ದು ಒಂದು ಸಂಸ್ಕೃತಿ ಭಾರತದಲ್ಲಿತ್ತು. ಈ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಲಕ್ಷ್ಯ ಕಾಶಿ ವಿಶ್ವನಾಥ, ಮಥುರಾ ಕೃಷ್ಣ ಈಗಿದೆ. ಬಿಜಾಪುರ್ನಲ್ಲಿಯೂ ಸಹಿತ ನೀವು ನೋಡ್ರಿ, ಅಲ್ಲಿ ನಮ್ಮ ಏನು ಆ DC ಕಚೇರಿ ಪಕ್ಕದಲ್ಲಿ ನರಸಿಂಹ ದೇವಸ್ಥಾನ ಇತ್ತು. ಇದು ಎಲ್ಲ ಐತಿಹಾಸಿಕ ಸತ್ಯ ಅದಾವೆ. ಅದೇ ರೀತಿ ಕರಿಮುಲ್ಲಾ ಮಸೀದಿ ಅಂತ ಹೇಳ್ತಾರೆ ಅದನ್ನು. ನೇಮಿನಾಥ್ ದೇವಸ್ಥಾನ ಅಲ್ಲೇ ಆಯಿತು. ಇಲ್ಲಿ ನಮ್ಮ ಆದಿಲ್ ಶಾಹಿ ಅನೇಕ ಸತಿ ಏನು ಹೋಟೆಲ್ ಆಗಿದೆಯಲ್ಲ, KSTDCದು, ITDCದೇನೋ ಇದೆ, ಅಲ್ಲಿ ಒಂದು ಈಶ್ವರನ ದೇವಸ್ಥಾನ ಇದೆ. ಅದಕ್ಕೆ ಭಾಳ ಮಜಾ ಹೆಸರಿದೆ. ಅದು ಅರ್ಕಲಾಜಿಕಲ್ದವರು ಅದಕ್ಕೆ ಯಾವುದೋ ಒಂದು ದೇವಸ್ಥಾನ ಅಂತ ಹೇಳ್ತಾರೆ, ಮಸೀದಿ ಅನ್ನೋದಿಲ್ಲ. ಅಂದರೆ ನಮ್ಮ ಬಿಜಾಪುರದಲ್ಲಿ ಸಾಕಷ್ಟು ಇಂಥ ದೇವಸ್ಥಾನಗಳ ಮೇಲೆ ಮಸೀದಿ ಕಟ್ಟಿದ ಉದಾಹರಣೆ ಇದೆ. ಆದರೆ ನಮ್ಮ ಮೊದಲು ಮೂರು ದೇವಸ್ಥಾನಗಳೇನದಾವು, ಕೃಷ್ಣ ಮಥುರಾ, ನಮ್ಮ ಮಥುರಾ ಕೃಷ್ಣನ ದೇವಸ್ಥಾನ, ಕಾಶಿ ವಿಶ್ವನಾಥ, ರಾಮ ಮಂದಿರ ಅಂತೂ ನಿರ್ಮಾಣ ಆಯಿತು. ಅವೆಲ್ಲ ಮುಕ್ತ ಆದಮೇಲೆ ಹಂತ ಹಂತವಾಗಿ ಇವತ್ತು ಸರಸ್ವತಿ ಮಂದಿರ ಈ ಮಧ್ಯಪ್ರದೇಶದಲ್ಲಿ ಅಲ್ಲಿನೂ ಒಂದು ಮಸೀದಿ ಕಟ್ಟಿದ್ದಾರೆ. ಮಂಡ್ಯ ಜಿಲ್ಲೆಯಲ್ಲಿ ಮೊನ್ನೆ ನೋಡ್ತಾ ಇದ್ದೀವಿ, ಅಲ್ಲಿಯೂ ಹನುಮಾನ್ ದೇವಸ್ಥಾನದಲ್ಲಿ ಮಸೀದಿ ಕಟ್ಟಿದ್ದಾರೆ, ಜಾಮಿಯಾ ಮಸೀದಿ ಅಂತೇಳಿ.
ಭಟ್ಕಳದಲ್ಲಿರ್ತಕ್ಕಂಥ ಮಸೀದಿನ ರಾಮ ಮಂದಿರ ಏನು ಕರಸೇವೆ ಮಾಡಿದೀವಿ, ಆ ಮಾದರಿಯಲ್ಲೇ ನಾವು ತೆಗೆದು ಹಾಕ್ತೀವಿ ಅಂತ ಹೇಳಿ ಅನಂತ್ ಕುಮಾರ್ ಅವರು.
ಅದೇ ಸೇಮ್ ಮಾಡ್ತೀವಿ ಅಂತಾರೆ ಸರ್ ಅವರು. ಬಾಬರಿ ಮಸೀದಿ ಹೊಡೆದಂಗೆ ಅದನ್ನು ಹೊಡಿತೀವಿ ಅಂತ ಹೇಳಿದ್ದಾರೆ.
ಏನವ್ರು ಏನು ಹೇಳ್ಯಾರೋ ನಾನು ನೇರವಾಗಿ ಕೇಳಿಲ್ಲ. ಆದರೆ ನಮ್ಮ ಮುಂದಿರುವಂಥದ್ದು ಗುರಿ, ನಮ್ಮ ಪ್ರಧಾನಮಂತ್ರಿಗಳು ಇವತ್ತು ನಮ್ಮ ದೇಶದ ಏಕತೆಯ ಸಮಗ್ರತೆಯ ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಇಸ್ಲಾಂ ರಾಷ್ಟ್ರಗಳಲ್ಲಿ ಸಹ ಭಾರತದ ಬಗ್ಗೆ ಗೌರವ ಹೆಚ್ಚಾಗಿದೆ. ಇವತ್ತು ನಾಳೆ ನೋಡಿ, ಇನ್ನೆರಡು ತಿಂಗಳಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಅಬುಧಾಬಿಯಲ್ಲಿ ಏನು ನಮ್ಮ 7 ರಾಜ್ಯಗಳು ಕೂಡಿ ಒಂದು UAE ಮಾಡ್ಕೊಂಡಾರೆ, ಅಲ್ಲಿ ಲಕ್ಷ್ಮೀನಾರಾಯಣ ಟೆಂಪಲನ್ನು ಉದ್ಘಾಟನೆಗೆ ಹೋಗ್ತಾ ಇದ್ದಾರೆ. ಯಾವ ಸೌದಿ ಅರೇಬಿಯಾದಲ್ಲಿ ಇಸ್ಲಾಂ ಧರ್ಮವನ್ನು ಬಿಟ್ಟರೆ ಮತ್ಯಾವ ಧರ್ಮಕ್ಕೆ ಅವಕಾಶ ಇರಲಿಲ್ಲ, ಅಲ್ಲೂ ಇವತ್ತು ಸ್ವಾಮಿನಾರಾಯಣ ಟೆಂಪಲ್ ಕಟ್ತಾ ಇದ್ದಾರೆ. ಅಂದ್ರೆ ಭಾರತ ಎಲ್ಲ ಕಡೆ ಹಿಂದುತ್ವ, ಹಿಂದೂ ಶಕ್ತಿ ಬೆಳೀತಾ ಇದೆ. ಇನ್ನು ಭಾರತದಲ್ಲಿರುವಂಥ ಒಂದು ಕಾಲ ಬಂದೇ ಬರ್ತದೆ. ಎಲ್ಲ ಏನು ಒಂದು ಇತಿಹಾಸ ಪ್ರಕಾರ ಲಕ್ಷಾಂತರ ಹಿಂದೂ ದೇವಸ್ಥಾನಗಳು ಇದಾಗ್ಯಾವು. ಕಾಲಕ್ರಮಣದಲ್ಲಿ ಹಿಂದೂ ಸಮಾಜ ಜಾಗೃತ ಆಗ್ತದೆ, ಹಿಂದುತ್ವ ಇಡೀ ಜಗತ್ತನ್ನೇ ಆಳುವುದಿದೆ. ಮುಗೀತೀಗ ಎಲ್ಲ ಮತಾಂಧ ಶಕ್ತಿಗಳ ಶಕ್ತಿ ಮುಗೀತು. ಇನ್ಮೇಲೆ ಭಾರತವೇ ಜಗತ್ತಿನ ಒಂದು ಜಗದ್ಗುರು ಆಗುವಂಥ ಕಾಲದಲ್ಲಿ ನಾವೆಲ್ಲದರಲ್ಲೂ ಯಶಸ್ಸು ಸಾಧಿಸ್ತೀವಿ.
ಬಿಜಾಪುರದಲ್ಲಿರ್ತಕ್ಕಂಥ ಮಸೀದಿಗಳನ್ನ ತೆರವುಗೊಳಿಸಿ ಅಲ್ಲೇನೋ ಹಿಂದೂ ದೇವಾಲಯಗಳದಾವ ಬುಲ್ಡೋಜರ್ ಮಾಡತ್ತೀನಿ.
ನಾವು ಈಗಾಗಲೇ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ಪತ್ರ ಬರೆದಿದ್ದೀವಿ. ಇದು ಜೈನ ಮಂದಿರ ಇತ್ತು, ಇದು ನರಸಿಂಹ ದೇವಸ್ಥಾನ ಇತ್ತು, ಇಲ್ಲಿ ಶಿವನ ದೇವಸ್ಥಾನ ಇತ್ತು. ಇದನ್ನು ಮುಕ್ತ ಮಾಡಿ ಸರ್ವೆ ಮಾಡಬೇಕು. ಯಾವ ರೀತಿ ಕುತುಬ್ ಮಿನಾರ್ದು ಮಾಡಿದ್ರು ಅದೇ ಮಾದರಿಯಲ್ಲಿ ಉತ್ಖನನ ಮಾಡಬೇಕು. ಮಾಡಿ ಅಲ್ಲಿ ಹಿಂದೂ ದೇವಸ್ಥಾನದ ಸಾಕಷ್ಟು ಪುರಾವೆಗಳಿದಾವೆ. ನಾವು ಸುಮ್ಮನೆ ವಾದ ಮಾಡ್ತಾ ಇಲ್ಲ. ಅಲ್ಲಿ ಒಳಗೆ ನಂದಿ ಇದೆ, ಅಲ್ಲಿ ಒಳಗೆ ಎಲ್ಲ ಹಿಂದೂ ಏನು ನಮ್ಮ ಕಲ್ಚರ್ ಇತ್ತು, ಹಿಂದೂ ಒಂದು ಅದನ್ನ ಒಂದು ಸೆಲ್ಲ ಚಿತ್ರಗಳಿದಾವೆ, ನಂದಿ, ಕಮಲವು, ತಾವೇರೆ ಹೂವು, ಇವೆಲ್ಲ ನಮ್ಮ ಹಿಂದೂ ಸಂಸ್ಕೃತಿಯ ಭಾಗ. ಅದಕ್ಕೆ ನಾವು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವ್ರಿಗೆ ವಿನಂತಿ ಮಾಡ್ಕೊಂಡಿದ್ದೀವಿ. ಇನ್ನೂ ಒಮ್ಮೆ ನಾವು ಒಂದು ಸಲ ಅವರಿಗೆ ಪತ್ರ ಬರಿತೀವಿ. ಅದಕ್ಕೆ ಸ್ಪಂದನೆ ಇದ್ದರೆ ನಾವು ನ್ಯಾಯಾಲಯಕ್ಕೆ ಹೋಗಿ ಇವು ಉತ್ಖನನಕ್ಕೆ ಮಾನ್ಯ ನ್ಯಾಯಾಲಯ ಆದೇಶ ಕೊಡ್ಬೇಕಂತ ನಾವು ವಿನಂತಿ ಮಾಡ್ಕೋತೀವಿ.
ಅನಂತಕುಮಾರ್ ಹೆಗಡೆ ಅವರು ಏನಾದ್ರು ಅಂದ್ರೆ ಸಿದ್ದರಾಮಯ್ಯ ಅವರು ರಾಮ ಮಂದಿರ ಉದ್ಘಾಟನೆ ಹೋಗಲ್ಲ ಅನ್ನೋದಿಲ್ಲ, ನೀನು ಹೋಗದೇ ಇದ್ದರೆ ಏನಾಯ್ತು ಮಗನೇ, ಉದ್ಘಾಟನೆ ಆಗುತ್ತೆ ಏಕವಚನದಲ್ಲಿ.
ನಾವೇನು ಹಂಗೆ ಮಾತಾಡೋದಿಲ್ಲ. ನಾನು ಮಾತ್ರ ಕರ್ನಾಟಕದವ್ರು ಮುಖ್ಯಮಂತ್ರಿ ಅದಾರ. ನಮ್ದೇನೇ ಇದ್ದರೂ ಗೌರವಾನ್ವಿತವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ನಾನು ಅಯೋಧ್ಯೆ ಕರೆದೆಲ್ಲ ಹೋಗುವುದಿಲ್ಲ ಅಂತ ಹೇಳಿದ್ದಾರೆ. ಆದರೆ ಮುಂದೆ ನಾನು ಈ ಕಾರ್ಯಕ್ರಮ ಮುಗಿದ ಮ್ಯಾಗ ಹೋಗ್ತೀನಿ ಅಂದಾರೆ. ಅಷ್ಟಾದರೂ ಅವರಿಗೆ ಆ ಪ್ರಭು ಶ್ರೀರಾಮಚಂದ್ರ ಸದ್ಬುದ್ಧಿ ಕೊಟ್ಟಾನ, ಹೋಗಲಿ. ಅಲ್ಲಿ ಹೋದ್ಮ್ಯಾಗ ಅಯೋಧ್ಯೆಗೆ ಹೋದ್ಮ್ಯಾಗ ಅವ್ರಿಗೆ ಗೊತ್ತಾಗ್ತದೆ, ಇನ್ನು ಮೇಲೆ ನಾನು ರಾಮನ ಭಕ್ತ ಆಗ್ತೀನಿ ಅಂತ ಘೋಷಣೆ ಮಾಡಿದ್ರು ಮಾಡ್ಬೋದು ಅಯೋಧ್ಯೆಯಲ್ಲಿ ಅವರು.
ಅನಂತ್ ಕುಮಾರ್ ಅವ್ರ ಕಿವಿಮಾತು ಏನ್ ಹೇಳ್ತೀವಿ?
ನಾವೇನು ಅನಂತಕುಮಾರ್ ಅವ್ರ ಕಿವಿ ಮಾತು ಹೇಳೋಷ್ಟು ದೊಡ್ಡವನ ಅಲ್ಲ. ಅವರ ಒಂದು ಸ್ಟೈಲ್ ಬೇರೆ, ನಮ್ಮ ಒಂದು ಸ್ಟೈಲ್ ಬೇರೆ.
ಸರ್, ಈಗ ನಿನ್ನೆ ಸಿಎಂ ಅವರು ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಹಾಂ,
ಏಕವಚನದಲ್ಲಿ ಈ ರೀತಿ ಮಾತಾಡೋದು
ಇಲ್ಲ ಇಲ್ಲ, ನಮ್ಮ ಪಕ್ಷದಲ್ಲಿ ಯಾವುದೇ ಅಂಥ ಸಂಸ್ಕೃತಿ ಇಲ್ಲ. ನಮ್ಮ ಪ್ರಧಾನಮಂತ್ರಿಗಳ ಸಹಿತ ಯಾರಿಗೂ ಅಷ್ಟು ಹಗುರವಾಗಿ ಮಾತಾಡೋದು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಯಾರಿಗೂ ಹಗುರ ಮಾತಾಡೋದು, ನಮ್ಮ ದೇಶದ ಗೃಹ ಮಂತ್ರಿಗಳು ಸಹ ಯಾರಿಗೂ ಮಾತಾಡೋದು. ನಮ್ಮದು ಸಂಸ್ಕೃತಿ ಇದೆ. ನಾವು ಸಂಸ್ಕೃತಿ ಸಲುವಾಗಿ ಹೋರಾಟ ಮಾಡೋದೇ BJP. BJPಯಲ್ಲಿ ಸಂಸ್ಕೃತಿ ಇಲ್ಲ, ಕಾಂಗ್ರೆಸ್ನಲ್ಲಿ ಸಂಸ್ಕೃತಿ ಇಲ್ಲ. ಯಾರು ಅಯೋಧ್ಯೆ ರಾಮ ಮಂದಿರಕ್ಕೆ ಹೋಗ್ಬೇಕಾದ್ರೆ ಹೈಕಮಾಂಡ್ ಹೇಳಿದ್ರೆ ಹೋಗ್ತೀವಿ ಅಂತ ನಾಚಿಗೆಡಿ ಹೇಳಿಕೆ ಅದು. ನಾಳೆ ಸೋನಿಯಾ ಗಾಂಧಿ ಸಾಯ್ಬೇಕಾದ್ರೆ ಸೋನಿಯಾ ಗಾಂಧಿ ಪರ್ಮಿಷನ್ ತೊಗೋಬೇಕಾ? ನಾ ಸಾಯ್ತಾ ಇದ್ದೀನಿ, ನಾ ಸಾಯ್ಲೋ ಬೇಡ ಅಂತ ಅಂದರೆ ಅದು ಗುಲಾಮಗಿರಿ ಸಂಕೇತ ಕಾಂಗ್ರೆಸ್. BJP ಅಂದ್ರೆ ಸ್ವಾಭಿಮಾನದ ಸಂಕೇತ. ನಮ್ಮ ಪ್ರಧಾನಮಂತ್ರಿಗಳೇ ಜಗತ್ತಿನ ಒಬ್ಬ ಲೀಡರ್ ಆಗಿದ್ದಾರೆ. ನಾವು ನಮ್ಮ ಇತಿಮಿತಿಯಲ್ಲೇ ಮಾತಾಡಬೇಕು. ಸಿದ್ದರಾಮಯ್ಯನವರು ಅಂಥವ್ರಿಗೆ, ಸಿದ್ದರಾಮಯ್ಯನವರು ಒಬ್ಬ ಭಟ್ಕಳದ ಒಬ್ಬ ಭಯೋತ್ಪಾದಕನಿಗೆ ಅವನಿಗೆ ಅವರು ಇವರು ಅಂತ ಮಾತಾಡ್ತಾರೆ. ಅವ್ರದ್ದು ಸಂಸ್ಕೃತಿ ಭಯೋತ್ಪಾದಕರ ದೇಶದ ದ್ರೋಹಿಗಳ ಬಗ್ಗೆ ಅವರು ಇವರು ಇದು ಮಾತಾಡಬಾರ್ದು. ದೇಶದ್ರೋಹಿಗಳಿಗೆ ಯಾವ ರೀತಿ ಯಾವ ಶಬ್ದದಲ್ಲಿ ಹೇಳ್ಬೇಕು ಅದೇ ಉತ್ತರ ಹೇಳ್ಬೇಕು. ಅದಕ್ಕೆ ಸಿದ್ದರಾಮಯ್ಯನವರು ಏನು ಅನಂತಕುಮಾರ್ ಹೆಗಡೆಯವ್ರು ಹೇಳ್ತಾರೋ ಅವರು ತಮ್ಮ ಸಂಸ್ಕೃತಿಯನ್ನು ಬದಲಾವಣೆ ಮಾಡ್ಕೋಬೇಕು
ಸರ್, ಇದು ಈ ಗಾಂಧಿ ಕುಟುಂಬಕ್ಕೆ ಈ ಸಂತರ ಶಾಪ ಇದೆಯಾ ಆ ರೀತಿ ಹೇಳಿದ್ದಾರೆ.
ನಿಶ್ಚಿತವಾಗಿ. ನೋಡ್ರಿ, ಗಾಂಧಿ ಕುಟುಂಬ ಯಾವಾಗಲೂ ಹಿಂದೂ ಧರ್ಮವನ್ನು, ಇದು ಗಾಂಧಿನೇ ಅಲ್ಲ, ಇದು ನಕಲಿ ಗಾಂಧಿ. ಆಗ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಬೇರೆ, ಇದು ಗಾಂಧಿ ಅನ್ನುವಂಥದ್ದು ಇದು ಒಂದು ವಂಶನೇ ಇದ್ದಿದ್ದಿಲ್ಲ. ಇದು ನಡಬರ್ಕ ಅವೇನು ಒಬ್ಬ ಇಂದಿರಾ ಗಾಂಧಿ, ಶ್ರೀಮತಿ ಇಂದಿರಾ ಗಾಂಧಿಯವರು ಒಬ್ಬ ಫಿರೋಜ್ ಖಾನ್ ಅನ್ನೋ ಲಗ್ನ ಆದರು. ಸಮಾಜದಾಗ ಧರ್ಮ, ಭಾರತದಾಗ ಏನಾದರೂ ರಾಜಕಾರಣ ಮಾಡ್ಬೇಕಾದ್ರೆ ಹಿಂದೂ ಧರ್ಮ ಒಂದು ಪದ್ಧತಿಯಲ್ಲಿ ನಾವು ಉಳಿಬೇಕಂದ್ರೆ ನಮಗೆ ರಾಜಕಾರಣದಲ್ಲಿ ಸ್ಥಾನಮಾನ ಸಿಗ್ತದೆ ಅಂತೇಳಿ ಫಿರೋಜ್ ಗಾಂಧಿ ಇದ್ದವನು ಫಿರೋಜ್ ಗಾಂಧಿ ಮಾಡಿದ್ರು. ಅವ ಮುಸ್ಲಿಂ, ಇಸ್ಲಾಂ. ಈ ನೆಹರು ಮಂಥನ ಏನಿದೆ ಇದು ಇಸ್ಲಾಂ ಧರ್ಮದ ಸಮೀಪ ಇತ್ತು. ಮುಂದೆ ರಾಜೀವ್ ಗಾಂಧಿ ಏನು ಮಾಡೋದು, ಅದನ್ನು ಕ್ರಿಶ್ಚಿಯನ್ ಧರ್ಮದ ಕಡೆ ಹೊಳಸದ. ಹೀಗಾಗಿ ಈ ದೇಶದಲ್ಲಿ ಇದು ಅನೇಕ ಸಂಕೀರ್ಣಗಳನ್ನು ಹೊಂದಿದಂಥ ಇವತ್ತಿನ ಆಧುನಿಕ ನಮ್ಮ ಕೃಷಿ ಕ್ಷೇತ್ರದಲ್ಲಿ ಹೇಳ್ತಾರೆ ಹೈಬ್ರಿಡ್ ತಳಿ ಇದ್ದಂಥ ಒಂದು ಕುಟುಂಬ.
ಸರ್, ಹಿಂದೆ ಸಂತರು ಹೋರಾಟ ಮಾಡುವಾಗ ಗೋವುಗಳ ಮೇಲೆ ಗುಂಡು ಹಾರಿಸಿದ್ರು. ಸಂತರ ಶಾಪ ಇದೆ, ಗೋಪಾಸ್ತ್ರದಿಂದಲೇ ಇವ್ರದ್ದು ಹತ್ಯೆ ಆಗುತ್ತೆ ಅನ್ನೋದು.
ಇಂದಿರಾ ಗಾಂಧಿ ನೋಡ್ರಿ ಏನು ಹೇಳಿದ್ರು ಶ್ರೀಮತಿ ಇಂದಿರಾ ಗಾಂಧಿಯವರು, ಆಕಳಕರ ಛತ್ರ ಇತ್ತು ಕಾಂಗ್ರೆಸ್ಸಿಂದು. ಅವಾಗ ಏನು ಹೇಳಿದ್ರು ಜೈನ ಮುನಿಗಳಿಗೆ, ನನ್ನ ಸರ್ಕಾರ ಬತ್ತು ನನಗೆ ಆಶೀರ್ವಾದ ಮಾಡಿದ್ರಂದ್ರೆ ಆ ಜೈನ ಮುನಿಗಳೇ ಇವರಿಗೆ ಹಸ್ತದ ಚಿತ್ರ ಕೊಟ್ಟರು.
ಅವರಿಗೆಲ್ಲ ಏನು ಆಶ್ವಾಸನೆ ಕೊಟ್ಟಿದ್ರು, ನಾನು ಸರ್ಕಾರ ಬತ್ತಂದ್ರೆ ನಾ ಗೋ ಹತ್ಯೆ ನಿಷೇಧ ಮಾಡ್ತೀನಿ ಭಾರತದಾಗ ತಿಳಿದ್ರು. ಇವರು ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಗಳಾದ ಮೇಲೆ ಅವರು ಅದನ್ನು ಮಾಡಲಿಲ್ಲ, ಗೋ ಹತ್ಯೆ ನಿಷೇಧ ಮಾಡಲಿಲ್ಲ. ಅವಾಗ ಅವರು ನಮ್ಮ ಏನು ಇದರಲ್ಲಿ ದಿಲ್ಲಿಯಲ್ಲಿ ರಾಮ ಏನೋ ಒಂದು ದೊಡ್ಡ ಬಯಲಿದೆ, ಅಲ್ಲಿ ಇವರು ಉಪವಾಸ ಕೂತರು. ಉಪವಾಸ ಕೂತಾಗ ಇವ್ರ ಮೇಲೆ ಗೋಳಿಬಾರಾಯಿತು. ಆ ಸಂತರು ಉಪವಾಸದಿಂದಲೇ ಅವ್ರ ದೇಹ ತ್ಯಾಗ ಮಾಡಿದ್ರು. ಅವಾಗ ಒಂದು ಶಾಪ್ ಕೊಟ್ಟರು, ಯಾವ ರೀತಿ ನನಗೆ ರಸ್ತೆಯಲ್ಲಿ ಹೊಡೆದ್ರು ಅದೇ ರೀತಿ ನಿಮ್ಮ ಕುಟುಂಬದಲ್ಲಿರೋರಿಗೆ ಎಲ್ಲರಿಗೂ ಇದೇ ಶಾಪ ಇದೆ ಅಂತೇಳಿ ಅದು ಇದೆ. ಅದಕ್ಕೇ ರಾಜೀವ್ ಗಾಂಧಿ ಇತಿಹಾಸನೂ ಹಾಗೆ ಇದೆ, ಇಂದಿರಾ ಗಾಂಧಿದು ಹಾಗೆ ಇದೆ. ಆ ಕುಟುಂಬದಲ್ಲಿ ಇವತ್ತು ರಾಹುಲ್ ಗಾಂಧಿ ಪರಿಸ್ಥಿತಿ ಏನಿದೆ, ಅದು ಏನು ಲಗ್ನ ಇಲ್ಲ, ಇದು ಇಲ್ಲ, ಅದು ಎಲ್ಲಿರ್ತದೋ ಏನು, ಯಾವಾಗ ಯಾವ ದೇಶ ಬಿಟ್ಟು ಹೋಗ್ತದೋ ಗೊತ್ತಿಲ್ಲ.
ಇದು ಶಾಪ.
ಅದು ಶಾಪೇ. ಶಾಪ ಕ್ರಮೇಣವಾಗಿ ಒಂದು ಕುಟುಂಬವನ್ನು ನಾಶ ಮಾಡ್ಕೋತ ಬರ್ತದೆ. ಹಾಗೆ ಭಾರತದಲ್ಲಿ ನಕಲಿ ಗಾಂಧಿ ಕುಟುಂಬ ನಾಶ ಆಗೋದು ನಿಶ್ಚಿತ, ಕಾಂಗ್ರೆಸ್ ನಾಶ ಆಗೋದು ನಿಶ್ಚಿತ.
ಸರ್, ನ್ಯಾಯ ಯಾತ್ರೆ ಅಂತ ಹೇಳ್ತಿದ್ರು ರಾಹುಲ್ ಗಾಂಧಿ ಅವರು.
ಸರ್, ಈಗ ಹೊಸ ಯಾತ್ರೆ ಶುರು ಮಾಡಿದ್ದಾರೆ ಸರ್, ನ್ಯಾಯ ಯಾತ್ರೆ ಅಂತ ಹೇಳಿ ಸರ್, ಎರಡನೇ ಹಂತದ ಭಾರತ್ ಜೋಡೋ.
ಈ ದೇಶಕ್ಕೆ ಅನ್ಯಾಯ ಮಾಡಿದವರು, ಭಾರತವನ್ನು ಭಾರತ, ಬಾಂಗ್ಲಾದೇಶ್, ಪಾಕಿಸ್ತಾನ್ ಒಡೆದವ್ರು ಯಾರು? ನೇಪಾಳನು ಭಾರತದಾಗ ಸೇರ್ಲಾಕ ಮುಂದೆ ಬಂದಿದ್ರು, ಅದನ್ನೂ ಮಾಡಲಾರ್ದನೆ ದೇಶವನ್ನು ತುಂಡರಿಸಿದವರು, ದೇಶವನ್ನು ಹಿಂದೂಗಳ ಕೋಟ್ಯಾಂತರ ಭಾರತ ಪಾಕಿಸ್ತಾನ ಏನು ವಿಭಜನೆ ಸಂದರ್ಭದಲ್ಲಿ ಕೋಟ್ಯಾಂತರ ಹಿಂದೂಗಳನ್ನು ಬರ್ಬರ ಹತ್ಯೆ ಏನಾಯಿತು ಪಾಕಿಸ್ತಾನದಲ್ಲಿ, ಇದಕ್ಕೆಲ್ಲ ಕಾರಣ ಈ ಕುಟುಂಬ, ಇದೇ ನಕಲಿ ಗಾಂಧಿ ಕುಟುಂಬ. ಈ ಕುಟುಂಬ ಇರುವವರೆಗೆ ಈ ದೇಶದಲ್ಲಿ ಯಾವುದೇ ರೀತಿಯ ಒಂದು ಅಭಿವೃದ್ಧಿ ಆಗಲಿ, ದೇಶ ಒಳ್ಳೆಯದಾಗಲಿ ಆಗಲಿಲ್ಲ. ಈಗ ಮೋದಿಯವರು ಬಂದಾರತ್ತೇಳಿ ನಾವೆಲ್ಲ ಒಂದು ಭಾರತ ಐದನೇ ಆರ್ಥಿಕ ರಾಷ್ಟ್ರ ಆಯಿತು. ಭಾರತ ಇನ್ನು ಕೆಲವೊಂದು ದಿವಸನಾಗ ನೋಡ್ರಿ, ಏನು ಪಾಕ್ ಆಕ್ಯುಪೈಡ್ ಕಾಶ್ಮೀರ ಇದೆ, ಇದನ್ನು ನಮ್ಮವ್ರು ತಗೋತಾರೆ, ಎಲ್ಲ ವ್ಯವಸ್ಥೆ ಮಾಡ್ಯಾರ. ನಾಳೆ ಲೋಕಸಭಾ ಎಲೆಕ್ಷನ್ನ ಒಳಗಾಗಿ ನಾವು POKನೂ ನಾವು ತಗೋತೀವಿ. ಇನ್ನು 10 ವರ್ಷನಾಗ ಪಾಕಿಸ್ತಾನ ನಮ್ಮ ಭಾಗವಾಗ್ತದೆ, ಅದನ್ನೂ ಒಂದು ರಾಜ್ಯ ಆಗಿ ಬರ್ತದೆ. ಯಾಕೆ ಬರ್ತದೆ ಅಂದ್ರೆ ಪಾಕಿಸ್ತಾನ ಸಂಪೂರ್ಣವಾಗಿ ಬಲೂಚಿಸ್ತಾನ ಅಂತೇಳಿ ಅವ್ರು ಬೇರ್ಪಡೆ ಆಗಿ ಅವ್ರಿಗೆ ಭಾರತ ಸೇರ್ಲಕ್ಕ ಅವರು ಇಚ್ಛೆ ಮಾಡ್ತಾ ಇದ್ದಾರೆ. ಪಾಕಿಸ್ತಾನದಲ್ಲಿ ಆಡಳಿತನೇ ಇಲ್ಲ. ಈ ರೀತಿ ಇರುವಂಥ ಕಾಲದಲ್ಲಿ ಭಾರತದಲ್ಲಿ ಪಾಕಿಸ್ತಾನ ವಿಲೀನ ಆಗ್ತದೆ, ಹಿಂದೂ ಧರ್ಮ ಜಗತ್ತನ್ನು ಆಳ್ತದೆ.
ಸರ್, ಯಾತ್ರೆಯನ್ನು 6800 ಕಿಲೋಮೀಟರ್ ಮಾಡ್ತಾ ಇದ್ದಾರೆ ಸರ್ ದೇಶ.
ಅವ 10,000 ಕಿಲೋಮೀಟ್ರ್ ಅಡ್ಡಾಡಿದ್ರೆ ಏನು ಮಾಡೋದು? ಒಂದು ಸ್ಟೇಟ್ಮೆಂಟ್ ಕೊಟ್ಟಂದ್ರೆ ಇಡೀ ಕಾಂಗ್ರೆಸ್ಗೆ 4% ಓಟ್ ಕಡಿಮೆ ಆಗ್ತಾವೆ. ಒಂದೇ ಒಂದು ಸ್ಟೇಟ್ಮೆಂಟ್ ಸಾಕು. 6,800 ಮಾಡಲಿ, 18,800 ಮಾಡಲಿ.
ಸರ್, ಇನ್ನೊಂದ್ ಕಡೆ ನರೇಂದ್ರ ಮೋದಿ ಅವರು ವಂಶಾಡಳಿತಕ್ಕೆ ಶ್ರದ್ಧಾಂಜಲಿ ಇಡಬೇಕು, ಅಂತ ಹೇಳ್ತಾರೆ ಸರ್. ಇನ್ನೊಂದು ಕಡೆ ರಾಜ್ಯದಲ್ಲಿ ಕೂಡ ವಂಶ ಆಡಳಿತಕ್ಕೆ ಮಣೆ ಹಾಕ್ತಾರೆ ರಾಜ್ಯಾಧ್ಯಕ್ಷ
ನೋಡಿ, ಒಂದಂತರೂ ಹೇಳ್ತೀನಿ ನಾನು, 2024 ಭಾರತದಲ್ಲಿ ಮತ್ತೆ ಪ್ರಧಾನಮಂತ್ರಿ ಮೂರನೇ ಬಾರಿಯಾಗಿ ನರೇಂದ್ರ ಮೋದಿಯವರು ಆಗುವುದು ಜಗತ್ತಿನ ಯಾವ ಶಕ್ತಿಗಳು ತಡಿಲಿಕ್ಕಾಗೋದು. ಅದು ಆದ ಮೇಲೆ ನೋಡ್ತಾ ಇರ್ರಿ, ಸಂಪೂರ್ಣವಾಗಿ ನಮ್ಮ ದೇಶದಲ್ಲಿರುವಂಥ ವಂಶ ಪಾರಂಪರ ರಾಜಕಾರಣ, ಭ್ರಷ್ಟಾಚಾರ, ಅಡ್ಜಸ್ಟ್ಮೆಂಟ್ ಕೊನೆ ಆಗ್ತದೆ. ಜೂನ್ ಜುಲೈವರೆಗೆ ತಿಳಿರಿ. ಜುಲೈದಾಗ ಇಡೀ ದೇಶಕ್ಕೆ ಸಂದೇಶ ಕೊಡ್ತಾರೆ, ಇನ್ನು ಮ್ಯಾಗ ವಂಶ ಅಪ್ಪ ಮುಖ್ಯಮಂತ್ರಿ ಆದಂಥ ಮಗ ಮುಖ್ಯಮಂತ್ರಿ, ಮಗ ಮುಖ್ಯಮಂತ್ರಿ ಆಗಂತೇಳಿ ಮೊಮ್ಮಗ ರಾಜ್ಯಾಧ್ಯಕ್ಷ ಆಗುದಿಲ್ಲ. BJPಯಲ್ಲಿ 2024ರಿಂದ ಹೊಸ ಯುಗ ಪ್ರಾರಂಭ ಆಗ್ತದೆ.